ಇಲ್ಲ ಅಂತ ಹೇಳಿದ್ರೆ ಅಷ್ಟು ಎನ್ರೋಲ್ಮೆಂಟು. ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ, 2018ರಲ್ಲಿ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಬಂದು, ಗುಲ್ಬರ್ಗ ಡಿಸ್ಟಿಕ್ಕು 23,000 ಎನ್ರೋಲ್ಮೆಂಟ್ ಮಾಡಿದ್ರು. ಬಟ್ ಈ ಸಾರಿ ಆವಾಗ ಲಾಸ್ಟ್ ಟೈಮ್ ಅಖಂಡ ballari 21,000 ಮಾಡಿಸಿದ್ವಿ. ಈ ಸಾರಿ ಗುಲ್ಬರ್ಗ ಅವರು 34,000 ಮಾಡಿದ್ದಾರೆ. First time in the history ನಾವು 36,000 ಕ್ರಾಸ್ ಮಾಡಿದ್ವಿ ballari ಡಿಸ್ಟ್ರಿಕ್ಟ್, ಅಂದರೆ ಅಖಂಡ ballari ಜಿಲ್ಲಾ, ballari vijayanagara. ಅಲ್ಲಿ ಆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನು, ರೀಜನಲ್ ಕಮಿಷ್ನರು, ಕಾಲೇಜುಗಳಿಗೆ, ಮೆಡಿಕಲ್ ಕಾಲೇಜುಗಳಿಗೆ, ಇನ್ಸ್ಟಿಟ್ಯೂಷನ್ಗೆ ಹೋಗಿ ಭಾಳ ಒತ್ತಡ ಹಾಕಿ ಕೂಡ ಸಿಕ್ಕಾಪಟ್ಟೆ ಡಿಪಾರ್ಟ್ಮೆಂಟಲ್ಲಿ ಅವರೆಲ್ಲ ವಾರ ಈಗ ನಮ್ಮವರು ಮಾಡಿದ್ದಾರೆ. ballari ಜಿಲ್ಲಾಧಿಕಾರಿಗಳು, CEO ಎಲ್ಲ ವೀಡಿಯೋ ಮಾಡಿ ಹಾಕಿದ್ದಾರೆ. ಆದರೆ ಅವರಷ್ಟು ಅಪ್ಲಿಕೇಶನ್ ಡಿಪಾರ್ಟ್ಮೆಂಟ್ಗಳಿಂದ, ಸಂಘ ಸಂಸ್ಥೆಗಳಿಂದ ಬಂದಿಲ್ಲ. ಅದರಲ್ಲಿ ನಮ್ಮ ಟೀಮು ಸಹಯೋಗದಿಂದಲೇ ಭಾಳ ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ನಾವು ಎನ್ರೋಲ್ಮೆಂಟ್ ಮಾಡಿಸಿದ್ದು. So first time we have beaten Gulbarga.
ಎಷ್ಟು ಸರ್ ಗುಲ್ಬರ್ಗ 34, ours is
34,000 Gulbarga sir. ಅಖಂಡ ballari ಜಿಲ್ಲೆ ನಾವು 36 dot.
34,000, ನಮ್ಮದು 36 ಅಲ್ಲ ಸರ್.
Nomination last day ಫೈಲಿಂಗ್ವರೆಗೆ ಇದು ಚಾಲು ಇರ್ತದೆ ಸರ್ ಮಿಷನು.
ಅಲ್ಲಿ ಇನ್ಕ್ರೀಸ್ ಆಗ್ಬೋದು ಇನ್ನೂ ಗುಲ್ಬರ್ಗ.
2 ಲಕ್ಷ ಆಗಲಿ ಬಿಡು, ಈಗ 1,30,000 ಆಗಿದೆ, 2 ಲಕ್ಷ ಆಗಲಿ, 3 ಲಕ್ಷ ಆಗಲಿ. ಇಳಿದ ಮೇಲೆ ಆಳ ಗಿಳ ನೋಡ್ಕೊಂತ ಹೋದ್ರೆ ಹಂಗೆ ಈಸಾಡೋದಕ್ಕೆ ಕಲಿಬೇಕಷ್ಟೇ.
ಅಲ್ಲ, ಬಣ್ಣ ಹಚ್ಕೊಂಡು ಮುಗಿದು ಡ್ರಾ ಮಾಡಿ, ಬಣ್ಣ ಹಚ್ಕೊಂಡು ಡ್ರಾ ಮಾಡ್ಬೋದು.
ಅಲ್ಲ, ಬಣ್ಣ ಹಚ್ಕೆ ಬಂದ್ರೆ ನೀವು ಬಿಡೋದಿಲ್ಲ, ಅಲ್ಲಿ ಹಾಕಿ ಬಿಡ್ತೀರಲ್ಲಪ್ಪ.
ಅದು ಹೆಂಗೆ ಸರ್, ಯಾರಾದ್ರೂ ಒಂದು ಪಕ್ಷನ ಪಕ್ಷೇತರರಾಗಿ ಅಂತ ನಿರ್ಧಾರ ಅಥವಾ ರೆಬಲ್ ಕಾಂಗ್ರೆಸ್ ಏನು ಅನ್ಬೇಕು?
ಸರ್, ಈಗ ಪಾರ್ಟಿನಲ್ಲಿ ಇದ್ದೀವಿ, ಪಕ್ಷದಲ್ಲಿ ಇದ್ದೀವಿ, ಇನ್ನು ಕೇಳ್ತಾ ಇದ್ದೀವಿ, ನೋಡ್ತೀವಿ. ಇನ್ನು ಬೇರೆ ಬೇರೆ ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಔಟ್ಸೈಡಿಂದ. ಟೈಮ್ ಇದೆ. ಎನ್ರೋಲ್ಮೆಂಟ್ ಅಂತೂ ನಿಲ್ಲಿಸಲ್ಲ, it's enrolment ಅಂತೂ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ನಾವು ರೆಬಲ್ ಕಾಂಗ್ರೆಸ್ ಅನ್ಬೋದು ಸರ್.
ಸರ್, ನೀವು ಏನಾದರೂ ಅಂದ್ಕೊಳ್ಳಿ, ನನಗೆ ಏನು ತಕರಾರಲ್ಲ. ನಾನು ಚುನಾವಣೆ ಕಂಟೆಸ್ಟ್ ಮಾಡೋದಂತೂ final. Question does not arise, ವಾಪಸ್ ಹೋಗೋ ಪ್ರಶ್ನೆ ಇಲ್ಲ.
ಚುನಾವಣೆ ಸ್ಪರ್ಧೆ ಖಚಿತ ಮುಗೀತು.
ಖಚಿತ ಆದರೆ ನಿಶ್ಚಿತ ಆಗೋದು, ಇಲ್ಲದ್ರೆ ಖಚಿತ ಆಗಿಲ್ಲ ಅಂತ ಹೇಳಿದ್ರೆ ಎಷ್ಟು ದಿವಸ ಇದು ಮಾಡೋಕ್ಕಾಗುತ್ತೆ? ನಾವು ಕಂಟೆಸ್ಟ್ ಮಾಡೇ ಮಾಡ್ತೀವಂತ ಹೇಳಿದ್ದಕ್ಕೆ ಇಷ್ಟು ಎನ್ರೋಲ್ಮೆಂಟ್ ಆಗಿದ್ರಿ ಅಖಂಡ ballari ಜಿಲ್ಲೆದಲ್ಲಿ. ಇಲ್ಲ ಅಂತ ಹೇಳಿದರೆ ಈ ಮೊಮೆಂಟಮ್ ಬರ್ತಿದ್ದಿಲ್ಲ.
ಬರ್ತಿದ್ದಿಲ್ಲ ಸರ್, ಆದ್ರೆ ನೀವು ಸ್ಪೆಷಲ್ ಕೇರ್ ತೊಗೊಂಡ್ರಲ್ಲ ಸರ್.
ಅಲ್ಲ ಅಲ್ಲ, ಅದನ್ನೇ ಹೇಳ್ತೀನಿ. ಅಲ್ಲ, ನಾನು ಟಿಕೆಟ್ ಬಂದರೆ ನಾನು ಕಂಟೆಸ್ಟ್ ಮಾಡ್ತೀನಪ್ಪ, ಟಿಕೆಟ್ ಬಂದಿಲ್ಲ ಅಂದರೆ ನಾನು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದರೆ ಇಷ್ಟು ಎನ್ರೋಲ್ಮೆಂಟ್ ಆಗ್ತಿದ್ದಿಲ್ಲ. ಈಗ ಒಂದು ಇವತ್ತು ರಾತ್ರಿ ಮಲಗೋ ಟೈಮಲ್ಲಿ ನಾಳೆ ಪ್ರೆಸ್ ಮೀಟ್ ಆಯ್ತಾ ಅಂತ ನೀವು ಅಂತ ರಾತ್ರಿ ಯಾಕೆ ಅನ್ಕೊಂತೀರಿ?
ನಾಳೆ ಪ್ರೆಸ್ ಮೀಟ್ ಐತಪ್ಪ, 2 ಪ್ರೆಸ್ ಮೀಟ್ ಐತ, 3 ಪ್ರೆಸ್ ಅಂದ್ರೆ ನೀವು ಬೆಳಿಗ್ಗೆ ಬದುಕಿರ್ತಿ ಅಂತ ಲೆಕ್ಕದ ಮೇಲೆ ತಾನೇ ಯೋಚನೆ ಮಾಡೋದು. ನಾಳೆ ಎಂಬುದನ್ನು ನಾವು ಆಶಾದಾಯಕವಾಗಿ ಮಾಡಬೇಕಂತ ಈಗ ನಾವು ಈಗ ಸ್ಟಾರ್ಟ್ ಮಾಡ್ತಿದ್ದೀವಿ. ಈಗ ಜಾಬ್ ಮೇಲೆ ಯಾಕೆ ಮಾಡಬೇಕು? ಗೌರ್ಮೆಂಟ್ ಅಂದ್ರೆ ಯಾವುದು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಸಿಗಲ್ಲ. ಸಿಕ್ಕರೆ ಪೇಪರ್ ಲೀಕೇಜು, ಅದು ಸ್ಕ್ಯಾಂಡಲು, ಸುಡುಗಾಡು ಆಗಿ ನಿಂತೋಗ್ಬಿಡ್ತವೆ. ಇನ್ನು ಅನಿವಾರ್ಯವಾಗಿ ಏನು ಮಾಡಬೇಕು? ಪ್ರೈವೇಟೇ ಮಾಡಬೇಕು. ಪ್ರೈವೇಟ್ ಜಾಬ್ ಮೇಲೆ ನಮ್ಮ ಟ್ರಸ್ಟಿಂದ ಮಾಡ್ತೀವಿ. ಫೆಬ್ರವರಿ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ. Ballari ಯಲ್ಲಿ ಒಂದು, ಹೊಸಪೇಟೆನೋ Koppala ಇಲ್ಲಿ ಅಲ್ಲೊಂದು ಮಾಡ್ತೀವಿ. ಒಂದು 500 ಮಂದಿಗೆ ನೌಕರಿ ಕೊಡಿಸೋದಾದರೆ ಅಷ್ಟಾದರೂ ಎಫರ್ಟ್ ನಾವು ಮಾಡ್ತೀವಲ್ಲ. ಈಗ ಲಾಸ್ಟ್ 6 ವರ್ಷದಿಂದ ಗೆದ್ದು ಹೋದ ಈ ಕಡೆ Ballari ಯಾರನ್ನ ನಿಮ್ಮಲ್ಲಿ ಬಂದು ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಇವ್ರು ಯಾರಪ್ಪ ಅಂದ್ಕೊಂಡು ನಿಮಗೂ ಗೊತ್ತಾಯಿಲ್ಲ
ಒಂದು ಅವ್ರನ್ನ ಒಂದ್ಸಲ ನೋಡೇ ಇಲ್ಲ ಸರ್ ನಾವು.
ಅಲ್ಲ, ಆ ಭಾಗ್ಯ ನಿಮಗಿಲ್ಲ.
Ballari ಬಂದೇ ಇಲ್ಲ ಒಟ್ಟು.
ತಿರುಪತಿ ತಿಮ್ಮಪ್ಪನ ದರ್ಶನ ಆದಂಗ
ತಿರುಪತಿ ತಿಮ್ಮಪ್ಪನ ದರ್ಶನ ಆತ್ ಸ್ವಾಮಿ, ಹೋಗ
ಅಲ್ಲ, ಕಟ್ಬಿಡು ಅಂತ ಹಂಗೆ ನನಗೂಡಿಲ್ಲ.
ಅಂಥ ಭಾಗ್ಯವಂತನೀಗ ಒಂದು ಏನಾಗಿದೆ, ನಮ್ಮ Ballari ದೌರ್ಭಾಗ್ಯನೋ ಇನ್ನೊಂದು ಗೊತ್ತಿಲ್ಲ. ಅಲ್ಲಿ ಇಲ್ಲಿ ಅವ್ರೇನು ಮಾಡ್ತಾರೆ, ಪದವೀಧರ ಕ್ಷೇತ್ರ MLC ಅವರೇ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ MLC ಅವರೇ. ಅವ್ರು ಸರಿಯಾಗಿ ನಮ್ಮ ವೀಕ್ನೆಸ್ಗಳು ಗೊತ್ತು. ನಮ್ಮ 4 ಜಿಲ್ಲೆ ವೀಕ್ನೆಸ್ಗಳು ಏನು ಮಾಡ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಜಾತಿ ಅಂತನೋ ಪಕ್ಷ ಅಂತನೋ ಉಪಜ ಏನೋ ಒಂದು ತಗೊಂಬಂದು ಇಟ್ಟು ಇಲ್ಲಿ ನಮ್ಮಲ್ಲಿ ಬೆಂಕಿ ಹಚ್ಚಿ ನಮ್ಮ ನಮ್ಮ ಲೀಡರ್ಗಳಿಗೆ ರಾತ್ರಿ ರಾತ್ರಿ ಹಿಂಗೆ ಹುರಿದುಂಬಿಸಿ ಇಲ್ಲಿ ಉಳಿ ಹಿಂಡು ಹೋಗ್ಬಿಡ್ತಾರೆ. ನಮ್ಮವ್ರು ಕೂಡ ಆಯ್ತು ತಗ ನಮ್ಮ ಮೇಲೆ ಫಸ್ಟ್ ಇದ್ದ ಕತ್ತಿ ಕತ್ತಿ ಅವರು ಅವ್ರ ವಿರುದ್ಧ ಮೇರೆ ನಮ್ಮ ವಿರುದ್ಧ ಫಸ್ಟ್ ಕತ್ತಿ ಮೇರಿತಾರೆ. ಇದು ಪರಿಸ್ಥಿತಿ. ಬಟ್ ಈಗ ಭಾಳಷ್ಟು ಮಂದಿಗೆ ಈಗ ಅವೇರ್ನೆಸ್ ಬರ್ತಾ ಇದೆ, ಇಲ್ಲ ಹೆಂಗಾನ ಮಾಡಿ ನಮ್ಮ ಭಾಗದವ್ರು ಮಾಡ್ಕೋಬೇಕಂತ ಅವೇರ್ನೆಸ್.